ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನ್ ನಿಮ್ Shabbir Kannadiga ಮಾತಾಡತ್ತೀನಿ. ಗೈಸ್, ಎಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ನಾ ಇವತ್ತ ಒಂದ್ ಇಂಪಾರ್ಟೆಂಟ್ ವಿಚಾರ ಕುರಿತಾಗಿ ಮಾತಾಡಕ್ ಹೊಂಟೀನಿ. ಏನ್ ಇಂಪಾರ್ಟೆಂಟ್ ವಿಚಾರಪ್ಪ ಅಂತಂದ್ರ, ಈ ನಮ್ ದೇಶದೊಳಗೆ ಯಾರು ಬೇಕಾದ್ರೂ ಆಗಿರ್ಲಿ, ಕೆಲವೊಂದಿಷ್ಟು ಜನ ಹೇಳ್ತಾರೆ ಏನಪ್ಪಾ ಅಂತಂದ್ರೆ Education is waste ಅಂತ ಹೇಳಿ. ಸೊ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಯಾರ್ಯಾರೆಲ್ಲ ಸ್ಕೂಲ್ ಕಲಿಯುವಂತ, ಕಾಲೇಜ್ ಕಲಿಯುವಂತ ಹುಡುಗರು ಏನದಿರಿ, ಯಾವತ್ತೂ ಅಂತವ್ರ ಮಾತಿಗೆ ಕಿವಿ ಕೊಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ರಿಯಲ್ ಲೈಫ್ ಏನ್ ಅವ್ರಿಗೆ ಗೊತ್ತಿರಂಗಿಲ್ಲ. ಯಾವಾಗ ನೀವು ಒಂದು ಫೀಲ್ಡಿಗೆ ಅಂತೇಳಿ ಇಳಿತೀರಿ ಅಂತಂದ್ರ, ಯಾವಾಗ ನೀವು ನಿಮ್ Education ಅನ್ನ ನಿಮ್ಗೆ ಎಷ್ಟ್ ಬೇಕೋ ಅಷ್ಟು ಕಲಿತು ನಿಮ್ ಜೀವನದೊಳಗಡೆ ಗಳಿಸ್ಬೇಕು, ಏನಾದ್ರು ಉದ್ಯೋಗ ಮಾಡ್ಬೇಕು ಅಂತೇಳಿ ಏನ್ ಫೀಲ್ಡಿಗೆ ಇಳಿತೀರಲ್ರಿ, ಅವಾಗ ಗೊತ್ತಾಗತ್ತಿ ನಿಮ್ಗೆ Education ಅಂದ್ ಇಂಪಾರ್ಟೆನ್ಸ್ ಮತ್ತೆ Education ಅಂದ್ರೆ ಏನು ಅಂತ ಹೇಳಿ. Education ಅಂದ್ರ ನಿಮ್ಗ ಬಹಳಷ್ಟು ಪೇಮೆಂಟ್ ಕೊಡುವಂತ ಒಂದ್ ದೊಡ್ಡ ಜಾಬ್ ಪಡ್ಕೊಳ್ಳೋದಂತಲ್ಲ. Education ಅಂದ್ರೆ ಏನಪ್ಪಾ ಅಂತಂದ್ರ, ಜೀವನದಾಗ ನಾವ್ ಹೆಂಗ ಬದುಕ್ಬೇಕು ಅನ್ನೋದನ್ನ ಕಲಿಸಲಾಗತ್ತ. ಅಷ್ಟೇ ಅಲ್ಲ, ಈ Education ನಮಗ ಬರೀ ಸ್ಯಾಲ್ರಿನ ಕೊಡ್ತೈತಿ ಅಂತ ಹೇಳಿ ಹೇಳಕ್ ಆಗಂಗಿಲ್ಲ. ಅಂದ್ರ ನಮ್ಮ ಎಲ್ಲಾರ ಉದ್ದೇಶ ಏನಾಗಿರ್ತೈತಿಪ್ಪ ಅಂತಂದ್ರ, ನಾವು ಜಾಸ್ತಿ ಕಲಿತ್ರೆ ನಮ್ಗ್ ಜಾಸ್ತಿ ಸ್ಯಾಲ್ರಿ ಕೊಡ್ತಾರೋ, ಜಾಸ್ತಿ ಪೇಮೆಂಟ್ ಸಿಗ್ತೈತಿ ಅಂತೇಳಿ. ಯಾವಾಗ ನಾವು Education ಮುಗಿಸ್ಬಿಟ್ಟು ಏನಾದ್ರು ಒಂದ್ ಕೆಲಸ ಮಾಡಾಕ್ತಿದ್ರ ನಮ್ಗೆ ಜಾಸ್ತಿ ಪೇಮೆಂಟ್ ಸಿಗ್ಲಿಲ್ಲ ಅಂತಂದ್ರ ನಾವು Education ಅನ್ನ ನಿಂದಿಸ್ತೀವಿ. ಸೊ ಅದು ನಿಜವಾದ ವಿಚಾರ ಅಲ್ಲ. ಯಾಕಪ್ಪ ಅಂತಂದ್ರ Education ನಮ್ಗೆ ಏನ್ ಕಲಿಸ್ತೈತಪ್ಪ ಅಂತಂದ್ರ ನಮ್ಗ ಗೌರವ ಕೊಡ್ತೈತಿ. ಹೆಂಗ್ ಗೌರವ ಕೊಡ್ತಪ್ಪ ಅಂತಂದ್ರ, ನೀವ್ ಯಾವಾಗ ಫೀಲ್ಡ್ ಇಳಿದು ಏನಾದ್ರು ಒಂದ್ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀರಿ, ಅವಾಗ ಅಲ್ಲಿ ಎಜುಕೇಟೆಡ್ ಇರ್ತಾರ, ಅನ್ಎಜುಕೇಟೆಡ್ ಇರ್ತಾರ. ಒಮ್ಮೆ ಅಬ್ಸರ್ವ್ ಮಾಡಿ ನೋಡ್ರಿ, ನೀವ್ ಯಾರಾದ್ರೂ Education ಮೇಲೆ ಕೆಲಸ ಮಾಡೋರಿದ್ರ ನಿಮಗ ಅಟ್ಲೀಸ್ಟ್ ಅನ್ಎಜುಕೇಟೆಡ್ ಇರುವಂತವ್ರಿಗಿಂತ ಸ್ವಲ್ಪ ಆದ್ರೂ ಜಾಸ್ತಿ ಗೌರವನ ಸಿಗತ್ತ. ಅಷ್ಟೇ ಅಲ್ಲ, ಇಲ್ಲೇ ಒಂದ್ ಕಡೆ ನೀವು ಕೆಲಸ ಮಾಡಕಂತ ಹೋಗ್ಬಿಟ್ರ ಅಲ್ಲೇ ನೀವು ಮಾಡುವಂತ ಕೆಲಸ ಎಕ್ಸ್ಪೀರಿಯನ್ಸ್ ಗೆ ಕೌಂಟ್ ಆಗುತ್ತ. ಹೆಂಗ್ ಎಕ್ಸ್ಪೀರಿಯನ್ಸ್ ಗೆ ಕೌಂಟ್ ಆಗತ್ತಪ್ಪ ಅಂತಂದ್ರ, ನೀವು ಉದಾಹರಣೆ ಹೇಳ್ತೀನಿ ನಾನು. ಎಜುಕೇಟೆಡ್ ಅನ್ಎಜುಕೇಟೆಡ್ ಇಬ್ರು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ಯಾರ ಅಂತ ಹೇಳಿ ತಿಳ್ಕೊರಿ. ಅವಾಗ ಈ ಎಜುಕೇಟೆಡ್ ಏನ್ ಇರ್ತಾರಲ್ರಿ, ಇವ್ರಿಗೆ ಯಾವ್ದೇ ಒಂದ್ ಕೆಲಸ ಕೊಡ್ಲಿ, ಕನಿಷ್ಠ ಮಿನಿಮಮ್ ಒಂದ್ 5-10 ಸಾವಿರ ಕೊಡುವಂತ ಸಣ್ಣ ಒಂದ್ ಸ್ಯಾಲ್ರಿ ಇರುವಂತ ಒಂದ್ ಕೆಲಸ ಕೊಟ್ಟರು ಪರವಾಗಿಲ್ಲ, ಇವ್ರಿಗೆ ಎಕ್ಸ್ಪೀರಿಯನ್ಸ್ ಕೌಂಟ್ ಆಗುವಂತ ಕೆಲಸ ಕೊಡ್ತಾರೆ. ಎಂತದಪ್ಪ ಅಂತಂದ್ರ, ನೀವ್ ಹೆಂಗ್ ಹೆಂಗ್ ಕೆಲಸ ಮಾಡ್ತಿರೋ ಅಂತಂದ ನೀವು ಎಕ್ಸ್ಪೀರಿಯನ್ಸ್ ಅಡಿದ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದ್ ಕಡೆ ಕೆಲ್ಸಕ್ಕೆ ಹೋದಾಗ ನಿಮ್ಮನ್ನ ಕನ್ಸಿಡರ್ ಮಾಡಿ ಸ್ಯಾಲ್ರಿನ ಹೆಚ್ಚು ಮಾಡ್ತಾರ. ಸೊ ಅಂತ ಕೆಲಸನ ನಿಮ್ಗೆ ಕೊಡ್ತಾರ. ಅಕಸ್ಮಾತ್ ನೀವೇನಾದ್ರು ಅನ್ಎಜುಕೇಟೆಡ್ ಆಗ್ಬಿಟ್ಟು ಕೆಲ್ಸಕ್ಕಂತ ಹೇಳಿ ಎಲ್ಲಾದ್ರೂ ಹೋದ್ರ, ಸೊ ನಿಮ್ಗ ಎಂತ ಕೆಲಸ ಕೊಡ್ತಾರಪ್ಪ ಅಂತಂದ್ರ, ಏನೋ ಒಂದು ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ಹೆಜಾರ್ಡಸ್ ಕೆಮಿಕಲ್ಸ್ ಇರುವಂತದ್ದು, ಅಥವಾ ಏನೋ ಒಂದು ಕಠಿಣವಾಗಿರುವಂತ ಫಿಸಿಕಲ್ ಕೆಲಸನ ಕೊಡ್ತಾರ. ನೀವು ನಿಮ್ ಜೀವನ ಪರ್ಯಂತ ದುಡಿದ್ರು ಸಹಿತ ನಿಮ್ಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಕೊಂಡು ಆಗೋದೇ ಇಲ್ಲ. ನಿಮ್ಗೆ ಒಂದ್ ಕಡೆ ಎಷ್ಟು ಸ್ಯಾಲ್ರಿ ಕೊಡ್ತಿರ್ತಾರೋ, ಇನ್ನೊಂದ್ ಕಡೆ ಹೋದ್ರು ಅಷ್ಟೇ ಸ್ಯಾಲ್ರಿ ಕೊಡ್ತಾರ. ಸೊ ಇದರಿಂದ ತಿಳಿದ್ ಬರ್ತೈತಿ Education ನಮ್ಗೆ ಏನ್ ಕಲಿಸ್ತೈತಿಪ್ಪ ಅಂತಂದ್ರ, ಒಂದು ಗೌರವ ಕೊಡ್ತೈತಿ, ಒಂದು ಪರ್ಟಿಕ್ಯುಲರ್ ಆಗಿರುವಂತ ಒಂದು ಸ್ಥಾನದಾಗ ಇಡ್ತೈತಿ, ಮತ್ತ ಅನ್ಎಜುಕೇಟೆಡ್ ಗಿಂತ ಎಜುಕೇಟೆಡ್ ಅನ್ನ ಸಪರೇಟ್ ಮಾಡ್ತೈತಿ. ಅದು ಬಹಳ ಇಂಪಾರ್ಟೆಂಟ್. ನಾ ಈ ಮಾತು ಯಾಕೆ ಹೇಳತ್ತೀನಪ್ಪ ಅಂತಂದ್ರ, ಅನ್ಎಜುಕೇಟೆಡ್ ಮನುಷ್ಯರೇ, ಈ ಎಜುಕೇಟೆಡ್ ಮನುಷ್ಯರೇ, ಬಟ್ ಆದ್ರ ಒಂದ್ ನಮ್ಗ ಈ Education ಅನ್ನೋದ್ ಏನ್ ಮಾಡ್ತೈತಿಪ್ಪ ಅಂತ ಒಂದ್ ಸಿವಿಲ್ ಸೆನ್ಸ್ ಅನ್ನ ಕಲಿಸ್ಕೊಡ್ತೈತಿ. Education ಇರ್ಲಿಲ್ಲಪ್ಪ ಅಂತಂದ್ರ ನಮ್ಮ ಜ್ಞಾನದ ಮಟ್ಟ ಒಂದು ಲಿಮಿಟೆಡ್ ಆಗಿಬಿಡ್ತೈತಿ. ನಮ್ಮ ಜ್ಞಾನ ವೃದ್ಧಿ ಆಗುದಿಲ್ಲ, ನಮ್ ತಿಳ್ಕೊಳ್ಳುವಂತ ಒಂದು ಕೆಪಾಸಿಟಿ ಕಡಿಮೆ ಆಗಿಬಿಡ್ತೈತಿ. ನೀವು ಬೇಕಾದ್ರೆ ಏನಾದ್ರೂ ಒಂದು ಟೆಕ್ನಿಕಲಿ ಕೆಲಸವನ್ನ ಕೊಡ್ರಿ ಯಾರಿಗಾದ್ರು, ಅವ್ರು ಎಜುಕೇಟೆಡ್ ಇದ್ರಪ್ಪ ಅಂತಂದ್ರೆ ಜಲ್ದಿನೇ ಕ್ಯಾಪ್ಚರ್ ಮಾಡ್ಕೊತಾರ. ಅದೇ ಈ ಅನ್ಎಜುಕೇಟೆಡ್ ಇದ್ದವ್ರಿಗೆ ಅಂತದೊಂದ್ ಕೆಲ್ಸನ ಕೊಡ್ರಿ, ಅವ್ರು ಜಲ್ದಿ ಮೈಂಡ್ ಗೆ ಕ್ಯಾಪ್ಚರ್ ಮಾಡ್ಕೊಳಕ್ ಆಗುದಿಲ್ಲ. ಟೋಟಲಿ ಅನ್ಎಜುಕೇಟೆಡ್ ಅಂತೇಳಿ ನೀವೇನಾದ್ರೂ ಆದ್ರಿಪ್ಪ ಅಂತಂದ್ರ ನೀವು ಜೀವನ ಪರ್ಯಂತ ಫಿಸಿಕಲ್ ಆಗಿರುವಂತ ಕೆಲಸನೇ ಮಾಡ್ಕೊಂಡು ಬದುಕ್ಬೇಕಾಗತ್ತ. ಅದೇ ನೀವೇನಾದ್ರೂ ಎಜುಕೇಟೆಡ್ ಆದ್ರೆ ನೀವು ಮೈಂಡ್ ಯೂಸ್ ಮಾಡ್ಕೊಂಡ್ ಮಾಡುವಂತ ಕೆಲಸಗಳನ್ನ ನಿಮ್ಗ ಕೊಡ್ತಾರ. ಅದ್ರ ಸಲುವಾಗಿ ಯಾರು ಕೂಡ ಅಂತ ಮಾತುಗಳಿಗೆ ತಲೆ ಕೊಡಕ್ ಹೋಗ್ಬೇಡ್ರಿ. ಒಮ್ಮೆ ನೀವು ನಿಮ್ ಲೈಫ್ನಾಗ Education ಅನ್ನ ಸ್ಕಿಪ್ ಮಾಡಿಬಿಟ್ರಿಪ್ಪ ಅಂತಂದ್ರ ಜೀವನ ಪರ್ಯಂತ ಯಾವಾಗೂ ಸಹಿತ ಮತ್ತೆ ನಿಮ್ Education ಅನ್ನ ಕಂಟಿನ್ಯೂ ಮಾಡಕ್ ಆಗುದಿಲ್ಲ ನಿಮಗ. ಸೊ ಅದಕ್ಕೆ ಹೇಳಾಕತ್ತೀನಿ, ಅಮೂಲ್ಯವಾಗಿರುವಂತ ಜೀವನದೊಳಗಡೆ Education ಲೈಫ್ ಅನ್ನುವಂಥದ್ದು ಒಮ್ಮೆ ಬರುತ್ತ. ಸೊ ಅದು ಒಂದ್ ರೀತಿ ಶೋರೂಮ್ ಇದ್ದಾಗೆ ನೀವು ಜೀವನದೊಳಗಡೆ ಯಾವ ತರ ಬದುಕ್ಬೇಕು ಅನ್ನೋದನ್ನ ನಿಮ್ಮ ಲೈಫ್ ನ ಇನಿಷಿಯಲ್ ಕೆಲವೊಂದಿಷ್ಟು ವರ್ಷಗಳವರೆಗೆ ನಿಮ್ಗ ಕಲಿಸ್ಕೊಡ್ತೈತಿ. ನೀವು Education ಅನ್ನುವಂತದನ್ನ ನೀವು ಏನಾದ್ರೂ Education ಅನ್ನ ಬಿಟ್ರಿಪ್ಪ ಅಂತಂದ್ರ ಅಲ್ಲಿಗೆ ಮುಗೀತು, ನೀವು ಕಲಿಯುವಂತ ಒಂದ್ ಲೈಫ್ ಅಲ್ಲಿ ಮುಗೀತು. ಅದಾದ್ಮೇಲೆ ನೀವು ಜೀವನದೊಳಗಡೆ ಬರೀ ಬದುಕುದ್ರ ಸಲುವಾಗಿ ಏನ್ ಕೆಲಸ ಬೇಕು ಆ ಕೆಲಸ ಮಾಡೋದು ಇದೇ ಒಂದಾಗುತ್ತ. ಸಾಯೋವರೆಗೂ ಮಾಡಿದ್ರು ಅಥವಾ ಯಾವಾಗೂ Education, ಈ Education ಕಲಿಯುವಾಗ ಆಗುವಂತ ಕೆಲವೊಂದಿಷ್ಟು ಅನುಭವಗಳು ಪಡ್ಕೊಳ್ಳೋದಕ್ಕೆ 100ಕ್ಕೆ 100ರಷ್ಟು ಸಾಧ್ಯ ಇಲ್ಲ. ಹಿಂಗಾಗಿ ದಯವಿಟ್ಟು ಹೇಳ್ತೀನಿ, ಯಾರು ಸಹಿತ ಅಂತ ಮಾತಿಗೆ ತಲೆ ಕೊಡಕ್ ಹೋಗ್ಬೇಡ್ರಿ. ಇವಾಗ ನಾನು ಸಹಿತ ಇವಾಗ ಗ್ರಾಜುಯೇಷನ್ ಮುಗಿಸಿ ಒಂದ್ ಕಡೆ ಕೆಲಸ ಮಾಡಾಕತ್ತೀನಿ. ಕೆಲಸ ಮಾಡಾಕ್ತೀನಿಪ್ಪ ಅಂತಂದ್ರ ನಾ ಇಂಥ ಮಾತಿಗೆ ತಲೆ ಕೊಟ್ಟೇನು ಕೆಲಸ ಕಂದಿಲ್ಲ. ನಾನ್ ನನ್ ಸ್ವಂತ ಉದ್ದೇಶದಿಂದ ಅಥವಾ ಒಂದು ಫ್ಯಾಮಿಲಿ ಸಿಚುವೇಶನ್ ಇಂದ ಈ ತರ ಕೆಲಸ ಕಂತೀನಿ. ಸೊ ಅದಕ್ಕೆ ಹೇಳಾಕತ್ತೀನಿ, ಯಾವತ್ತೂ ಅಂತ ಮಾತಿಗೆ ತಲೆ ಕೊಡಕ್ ಹೋಗ್ಬೇಡ್ರಿ. ಇವನ್ ನಾ ಸಹಿತ ನನ್ನ ಸ್ವ ಇಚ್ಛೆಯಿಂದನೇ Education ಅನ್ನ ಸ್ಕಿಪ್ ಮಾಡಿ ಅಂತಂದ್ರು ನನಗೂ ಸಹಿತ ಅನ್ಸುತ್ತ, Education ಅನ್ನ ಎಲ್ಲಿ ನೀವು ಸ್ಟಾಪ್ ಮಾಡ್ತಿರೋ ಅಲ್ಲಿಗೆ ನಿಮ್ಮ ಅರ್ಧ ಜೀವನ ಮುಗಿದ ಹಾಗೆ. ಅದಾದ್ಮೇಲೆ ನೀವು ಜೀವನ ಪರ್ಯಂತ ಬರೀ ಬದುಕೋದ್ರ ಸಲುವಾಗಿ ನೀವು ಕೆಲಸ ಮಾಡ್ಬೇಕಾಗತ್ತ ಅಂತ ಹೇಳಿ. ಸೊ ಇದ್ರ ಕುರಿತ ಬಾಳ ಜಾಸ್ತಿ ಹೇಳಕ್ ಇಷ್ಟ ಪಡಂಗಿಲ್ಲ, ಇದರಿಂದ ನೀವು ತಿಳ್ಕೊಂಡ್ರಿ ಅಂತ ಹೇಳಿ ಅನ್ಕೋತೀನಿ. ಇವತ್ತಿನ ಯೂತ್ಸು ಇದ್ರ ಕುರಿತಾಗಿ ತಿಳ್ಕೊಳ್ಳೋದು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಐತಿ. ಯಾಕಪ್ಪ ಅಂತಂದ್ರ ಪ್ರತಿಯೊಬ್ರು ಸಹಿತ ಏನ್ ಮಾಡ್ತಾರ, 10th ಅಥವಾ PUC ನ ಮುಗಿಸ್ಬಿಟ್ಟು ಅಲ್ಲಿಗೆ ಈ 108 ಜನ ಊರಾಗ ಏನ್ ಹೇಳ್ತಿರ್ತಾರೋ, Education ಇಂದ ಏನು ಮಾಡಕ್ ಆಗಂಗಿಲ್ಲ ಅಂತೇಳಿ ಹೇಳ್ತಿರ್ತಾರಲ್ರಿ, ಅವ್ರ ಮಾತಿಗೆ ತಲೆ ಕೊಟ್ಟು ತಮ್ಮ Education ಸ್ಕಿಪ್ ಮಾಡಿಬಿಡ್ತಾರ. ಇದಾದ್ಮೇಲೆ ಎಲ್ಲೋ ಒಂದ್ ಕಡೆ ಕಸ ಹೊಡ್ಯಾಕು ಅಥವಾ ಎಲ್ಲೋ ಒಂದ್ ಕಡೆ ಹಾರ್ಡ್ ಆಗಿರುವಂತ ಫಿಸಿಕಲ್ ಕೆಲಸ ಮಾಡಕ್ಕೂ ಹೋಗಿ ಬರೀ ಲಿಮಿಟೆಡ್ ಸ್ಯಾಲರಿನ ತಗೊಂಡು ಜೀವನ ಸಾಗಿಸ್ತಾರ. ಅದ್ ನಿಜವಾದ ಜೀವನ ಅಲ್ಲ ಅಲ್ಲ.
ಅದಕ್ಕ ತಿಳ್ಕೊರಿ, ಒಂದ್ಸಾರಿ ತಿಳ್ಕೊರಿ. ಯಾಕಪ್ಪ ಅಂತಂದ್ರ ಇವತ್ ನಾವು ಸೋಷಿಯಲ್ ಮೀಡಿಯಾನ ಸಿಕ್ಕಾಪಟ್ಟಿ ಯೂಸ್ ಮಾಡಾಕತ್ತೀವಿ. ಸೋಷಿಯಲ್ ಮೀಡಿಯಾದೊಳಗಡೆ ಎಲ್ಲಿ ನೋಡಿದ್ರು ಸಹಿತ ಬಹಳಷ್ಟು ಜನರು ಅದನ್ನೇ ಹೇಳ್ತಾರ, ಈ Education ಇಂದ ಏನು ಮಾಡಕ್ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು. ನಿಜವಾದ ಲೈಫ್ ಹಂಗಿಲ್ಲ.
ನಾ ಹೇಳಿರುವಂಥ ಎರಡು ಮಾತು ನಿಮ್ಗೆ ಅರ್ಥ ಆತು ಅಂತ ಅನ್ಕೊಂತೀನಿ. ನನ್ನ ಎರಡು ಮಾತುಗಳು ನಿಮ್ಮ ಮನಸ್ಸಿನ ಮೇಲೆ ಏನಾದರೂ ಪ್ರಭಾವ ಬೀರಿದ್ರೆ, ನನ್ನ ಎರಡು ಮಾತುಗಳು ನಿಮಗೆ ಸರಿಯಾಗಿ ಅರ್ಥ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.